Hi, good afternoon friends. So ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಡೈಲಿ ವ್ಲಾಗ್ಸನ್ನು ಆಗಾಗ ಒಂದೊಂದು ಮಾಡೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿಬಿಟ್ಟು ಮಾಡ್ತಿದ್ದೀನಿ. ಜಸ್ಟ್ ತಾನೇ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಬಂದಿದ್ದೀನಿ. ಹೇರೆಲ್ಲ ಸ್ವಲ್ಪ ಒಣಗಿಸಿದ್ಮೇಲೆ ಬಾಚ್ಕೊಬೇಕು. ಸ್ವಲ್ಪ ಕಿಚನಲ್ಲಿ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿದ್ದೆ. ಸೊ ಅದೆಲ್ಲ ಸ್ವಲ್ಪ ಕೆಲಸ ಇದೆ, ಎಲ್ಲ ಜೋಡಿಸ್ಕೊಂಡು ಮಧ್ಯಾಹ್ನ ಕುಕ್ಕಿಂಗಿಗೆ ಪ್ರಿಪೇರ್ ಮಾಡೋಣ ಅಂದ್ಬಿಟ್ಟು ವ್ಲಾಗ್ಗೆ ಸ್ವಾಗತ.
ಸ್ವಲ್ಪ ಹೇರ್ ಡ್ರೈ ಮಾಡಿಕೊಂಡು ನೀಟಾಗಿ ಬಾಚ್ಕೊಂಡು ಈ ರೀತಿ ರೆಡಿ ಆಗ್ತಾ ಇದ್ದೀನಿ. ಯುಗಾದಿ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಆಯಿತು ನಾನು. ಸೊ ನಿಮ್ಮದೆಲ್ಲ ಆಯಿತಾ? ಸೊ ಹಬ್ಬ ಅಂತ ಅಂದರೆ ಮನೆಯನ್ನೆಲ್ಲ ಡೀಪ್ ಕ್ಲೀನ್ ಮಾಡೋದು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಸೊ ನಾನು ಕೂಡ ಕ್ಲೀನ್ ಮಾಡಿದ್ದೀನಿ. ಸೊ ಡೈಲಿ ವ್ಲಾಗ್ಸ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ ಈ ಒಂದು ಸಹನ ಫಾರ್ you ಚಾನಲ್ಗೆ. ಸಹನ ಫಾರ್ you channel ಅಂತ ಹೆಸರಿಟ್ಟಿರೋದು ನನ್ನ ಸಿಸ್ಟರ್ ಮಗಳ ಹೆಸರನ್ನು ಈ ಒಂದು ಚಾನಲ್ಗೆ ಇಟ್ಟಿರೋದು. ನನ್ನ ಹೆಸರು ತ್ರಿವೇಣಿ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಸೊ ಮಾರ್ನಿಂಗ್ ಫ್ರೆಶ್ ಆಗೋದಕ್ಕೆ ಹೋಗೋದಕ್ಕಿಂತ ಮುಂಚೆನೇ ಕಿಚನ್ನೆಲ್ಲ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೆ. ಇನ್ನೂ ಒಂದು ಸ್ವಲ್ಪ ಕೆಲಸಗಳು ಪೆಂಡಿಂಗ್ ಇದೆ. ಫ್ರಿಜ್ಜನ್ನು ಕ್ಲೀನ್ ಮಾಡೋಗಿದೆ, ಅದನ್ನೆಲ್ಲ ಇವಾಗ ನೀಟಾಗಿ ಒಂದು ಸ್ವಲ್ಪ ಆರ್ಡರ್ ಮಾಡಬೇಕು, ತದನಂತರ ಅಡುಗೆ ಮಾಡಬೇಕು. ಸೊ ಬನ್ನಿ, ಸ್ವಲ್ಪ ಎಲ್ಲ ಡ್ರೈ ಆಗಿದೆ. ಸೊ ಸ್ವಲ್ಪ ಒದ್ದೆ ಇರೋದನ್ನು ನೀಟಾಗಿ ಈ ರೀತಿ ಒರೆಸ್ಕೊತಾ ಇದ್ದೀನಿ. ಈ ರೀತಿ ನೀಟಾಗಿ ಫ್ರಿಜ್ಜನ್ನು ಕ್ಲೀನ್ ಮಾಡಿದ್ದೀನಿ. ನಾನಂತೂ ಸುಮಾರು ಒಂದು ಟೆನ್ ಡೇಸ್ಗೊಂದು ಸಲ ಫ್ರಿಜ್ಜನ್ನು ಆವಾಗವಾಗ ಡೀಪ್ ಕ್ಲೀನ್ ಮಾಡ್ತಾ ಇರ್ತೀನಿ. ನಂದು ಎಲ್ ಜಿ ಫ್ರಿಜ್ಜು ಪುಟ್ಟದೆ ಸಾಕಿಷ್ಟು. ತಡ್ನಿ ಕಾಳೆಲ್ಲ ಹುಳ ಆಗುತ್ತೆ ಅಂದ್ಬಿಟ್ಟು ನಾನು ಫ್ರಿಜ್ಜಲ್ಲಿ ಇಡ್ತೀನಿ ಡೋರ್ಗೆ ಎಲ್ಲ. ಟೊಮೆಟೊ ಯೂಶ್ವಲ್ ಆಗಿ ನಾನು ಫ್ರಿಜ್ ಮೇಲೆ ತರಕಾರಿ ಖಾಲಿಯಾದ ತಕ್ಷಣವೇ ಪ್ರತಿದಿನ ಪಾತ್ರೆಯನ್ನು ತೊಳೆಯುವಂಥ ಸಂದರ್ಭದಲ್ಲಿ ಖಾಲಿಯಾದ ಬಾಕ್ಸ್ಗಳನ್ನೆಲ್ಲ ಈ ರೀತಿ ಕ್ಲೀನ್ ಮಾಡಿಬಿಟ್ಟು ಫ್ರಿಜ್ ಮೇಲೇ ಇಟ್ಟಿರ್ತೀನಿ. ಸೊ ವೀಕ್ಲಿ ಒನ್ಸ್ ನಾವು ತರಕಾರಿ ತರೋದು. ಮಧ್ಯೆ ಏನಾದರೂ ಏನಾದರೂ ತರಕಾರಿ ಇಮಿಡಿಯೇಟ್ ಬೇಕಂದರೆ ಸೊ ತೊಗೊಂಬರ್ತೀವಿ ಆ ರೀತಿ. ಸೊ ಈ ರೀತಿ ಎಲ್ಲ ಫ್ರೀಝರ್ ಐಟಮಲ್ಲಿ ನಾನು ಜೋಡಿಸ್ಕೊತೀನಿ ತರಕಾರಿನ. ತರಕಾರಿ ಸ್ವಲ್ಪ ಇದೆ, ಇವಾಗ ಸ್ವಲ್ಪ ಖಾಲಿಯಾಗಿದೆ. ಈ ರೀತಿ ಈ ಇದೆಲ್ಲ ಟಪ್ಪರ್ವೇರ್ ಐಟಮ್ಸು ನಾನು ತುಂಬ ವರ್ಷಗಳ ಹಿಂದೆಯೇ ತೆಗೆದುಕೊಂಡಿದ್ದು. ಇದೆಲ್ಲ ಫ್ರೀಝರ್ ಐಟಮು ಸೆಟ್ ತೆಗೆದುಕೊಂಡಿದ್ದೆ ನಾನು <laughs> ಸುಮಾರು ಇದೆ, ಈ ಥರದ್ದೆಲ್ಲ ಇದೆ, ಬಟ್ ಈ ಥರದ ಸೆಟ್ಟೆಲ್ಲ ಅಲ್ಲಿ ಇಲ್ಲಿ ಹೋಗಿ ಹಾಳಾಗ್ಬಿಟ್ಟಿದೆ. ಈ ಒಂದು ಬಾಕ್ಸ್ಗೆ ಕರಿಬೇವು ಇರುತ್ತಲ್ಲ, ಅದನ್ನು ತುಂಬಿ ಇಟ್ಕೊತೀನಿ. ಸೊ ಇನ್ನೊಂದು ದಿನ ನಾನು ಪ್ರಾಪರಾಗಿ ತರಕಾರಿ ಎಲ್ಲ ತೊಗೊಂಬಂದಾಗ ಜೋಡಿಸೋದು ಅದು ವಿಡಿಯೋ ಕ್ಲಿಪ್ಸನ್ನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ ನಿಮಗೆ. ಫ್ರಿಜ್ ಮೇಲೆ ಜಾಗ ಇರುತ್ತಲ್ಲ, ಹಾಗಾಗಿ ಅಲ್ಲೇ ಇಟ್ಕೊಂಡಿರ್ತೀನಿ. ಇವಾಗೆಲ್ಲ ಸ್ವಲ್ಪ ಶೆಲ್ಪನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆನ ಶುರು ಮಾಡಬೇಕು. ಟಿಫಿನ್ ಮಾಡಿದ್ನಲ್ಲ, ಹಾಗಾಗಿ ಒಂದು ಸ್ವಲ್ಪ ಹಾಗೇ ಇದೆ. ಕೆಲಸಗಳಂತೂ ಮುಗಿಯೋದೇ ಇಲ್ಲ. ಮನೆಯನ್ನು ಡೀಪ್ ಕ್ಲೀನ್ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಕೆಲಸಗಳಿರುತ್ತೆ. ಅದರಲ್ಲೂ ಒಬ್ಬರೇ ಮಾಡ್ಕೊಳುವಾಗ ವಿಪರೀತ ಸ್ಟ್ರೆಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ಲೈಟಾಗಿ ಕಿಚನನ್ನು ಮತ್ತೆ ಕ್ಲೀನ್ ಮಾಡಿಕೊಂಡು ಅಡುಗೆನ ಶುರು ಮಾಡ್ತೀನಿ. ಮೊಟ್ಟೆನ ಬೇಯಿಸಿಟ್ಟಿದ್ದೀನಿ ಬೆಳಿಗ್ಗೆ. ಸೊ ರೈಸ್ ಕೂಡ ಆಗಿದೆ. ಕಂಪ್ಲೀಟ್ಲಿ ಇವಾಗ ಕಿಚನ್ನು ಕ್ಲೀನ್ ಆಯಿತು. ಸೊ ಇವಾಗ ಅಡುಗೆನ ಮಾಡ್ಕೋಬೇಕು ನಾನು. ನಾನು ಬೆಳಿಗ್ಗೆನೇ ಮೊಟ್ಟೆನೆಲ್ಲ ಬೇಯಿಸಿಟ್ಬಿಟ್ಟು ಹೋಗಿದ್ದೆ. ಸೊ ಮೊಟ್ಟೆ ಸಾಂಬಾರು ಮಾಡೋಣ ಅಂತ ಇವಾಗ ಸಿಪ್ಪೆ ಎಲ್ಲನೂ ತೆಗೆದು ಕ್ಲೀನ್ ಮಾಡಿ ಮಾಡ್ಕೋಬೇಕು. ಸಿಂಪಲಾಗಿ ಮೊಟ್ಟೆ ಸಾಂಬಾರು ಹೇಗೆ ಮಾಡೋದು ಅಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಬ್ಯಾಚುಲರ್ಸ್ ಎಲ್ಲ ಸಿಂಪಲಾಗಿ ಮಾಡ್ಕೊಬೋದು. ಪ್ರಿಪ್ರೇಷನ್ ಮಾಡ್ಕೊತೀನಿ ಈಗ. ಈ ರೀತಿ ನಾಲ್ಕು ಮೊಟ್ಟೆನ ಈ ರೀತಿ ಬೇಯಿಸಿಟ್ಕೊಂಡಿದ್ದೀನಿ. ಸೊ ನನಗೆ ಟೂ ಟೈಮ್ಸ್ ಆಗುತ್ತೆ, ನಾವಿರೋದು ಇಬ್ಬರಲ್ವ, ಸೊ ಹಾಗಾಗಿ ನಾಲ್ಕು ಮೊಟ್ಟೆನ ಈ ರೀತಿ ಬೇಯಿಸಿಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು, ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಸಾಕು. ಎರಡು ಇಂಚಷ್ಟು ಹಸಿ ಶುಂಠಿನ ತೆಗೆದುಕೊಂಡಿದ್ದೀನಿ. ಇದನ್ನು ನೀಟಾಗಿ ಕಟ್ ಮಾಡ್ಕೊಂಡು ಹಾಕೊತೀನಿ ಇವಾಗ ನಾನು. ನಾನು ಬೆಳ್ಳುಳ್ಳಿನ ಅದು ನೀಟಾಗಿ ಓಪನ್ ಆಗೋಕ್ಕೆ ಹಿಂಗೆ ಸಿಂಪಲಾಗಿ ಕುಟ್ನೆಲಿ ಕುಟ್ಕೊತೀನಿ. ನೀವು ಕುಟ್ನೆಲಾದರೂ ಮ್ಯಾಶ್ ಮಾಡಿ ಹಾಕ್ಬೋದು ಅಥವಾ ಮಿಕ್ಸಿಲಾದರೂ ಮಾಡ್ಕೊಬೋದು. ನಾನು ಮಿಕ್ಸಿಲಿ ಮಾಡ್ಕೊತಾ ಇದ್ದೀನಿ. ಫುಲ್ ಸಿಪ್ಪೆ ಏನು ತೆಗಿಯಲ್ಲ ನಾನು. ಶುಂಠಿ ತೊಗೊಂಡಿದ್ದೀನಲ್ಲ, ಅದನ್ನು ನೀಟಾಗಿ ಸಿಪ್ಪೆ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಶುಂಠಿ ಹಿಂಗೆ ಅಂದರೆ ಅರ್ಧ ಸಿಪ್ಪೆ ತೆಗಿಯೋತ್ತಿಗೆ ವೇಸ್ಟೇ ಆಗಿಬಿಡುತ್ತೆ.
ಒಂದು ಎರಡು ಇಂಚಷ್ಟು ಶುಂಠಿನ ಹಾಕೋತಾ ಇದ್ದೀನಿ. ಈಗ ಇದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊತೀನಿ ಮೊದಲು. ಈ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇಷ್ಟನ್ನು ಮಾಡ್ಕೊಂಡಿದ್ದೀನಿ ನಾಲ್ಕು ಮೊಟ್ಟೆಗೆ. ಒಂದೆರಡು ಹುಳಿ ಟೊಮೊಟೊನ ತೆಗೆದುಕೊಂಡಿದ್ದೀನಿ, ಇದನ್ನು ಕಟ್ ಮಾಡಿಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊತೀನಿ ಇವಾಗ. ಟೊಮೊಟೊ ಪ್ಯೂರಿ ರೆಡಿ ಆಯಿತು. ಈ ರೀತಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಕಡಲೆ ಮತ್ತು ಪುದೀನ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ ಇವಾಗ. ಮತ್ತು ಕಡಲೆನ ಹಾಕ್ಕೊಂಡು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೀಟಾಗಿ ಈಗ ಸಣ್ಣಕ್ಕೆ ಪೇಸ್ಟ್ ಆಗೋವರೆಗೂ ರುಬ್ಕೊತೀನಿ. ನೋಡಿ, ಈಗ ಇದು ನೀಟಾಗಿ ಪೇಸ್ಟ್ ಆಗಿದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ನಾನು ಇದರ ರಸವನ್ನು ಮಾತ್ರ ತೆಗೆದುಕೊಳ್ತೀನಿ. ಅದರ ಚರಟವನ್ನೆಲ್ಲ ಯೂಸ್ ಮಾಡಲ್ಲ, ನಾನು ಶೋಧಿಸ್ಕೊತೀನಿ. ಇವಾಗ ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕ್ಕೊತೀನಿ. ಕೈಯನ್ನು ಬೇಕಾದ್ರೆ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಅದು ನೀಟಾಗಿ ಬರಲ್ಲ. ಈ ರೀತಿ ರಸನ ತೆಗೆದುಕೊಂಡು ಯೂಸ್ ಮಾಡಿದ್ರೇ ಸಾಕು, ಸಾಂಬಾರು ಲೈಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ನೀಟಾಗಿ ಹಿಂಡ್ಕೊಂಡಿದ್ದೀನಿ ನಾನು. ತೆಂಗಿನಕಾಯಿ, ಪುದೀನ ಮತ್ತು ಕಡಲೆಯನ್ನು ಹಾಕಿ ರುಬ್ಕೊಂಡು ಅದರಿಂದ ರಸನ ತೆಗೆದುಕೊಂಡು ಈ ತೆಂಗಿನಕಾಯಿ ಮಸಾಲ ರಸವನ್ನು ರೆಡಿ ಮಾಡಿ ಈ ರೀತಿ ಇಟ್ಕೊಂಡಿದ್ದೀನಿ. ತುಂಬಾ ಟೇಸ್ಟು ವಿಭಿನ್ನವಾಗಿ ಲೈಟಾಗಿ ಬರುತ್ತೆ ಸಾಂಬಾರು ಅಂತಲೇ ಹೇಳ್ಬೋದು. ಕೊತ್ತಂಬರಿ ಬೇಕಾದರೂ ಸಹ ನೀವು ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಪುದೀನ ಅಷ್ಟೇ ಬಳಸಿದ್ದೀನಿ. ಈ ರೀತಿ ಪ್ರಿಪ್ರೇಷನ್ ಏನು ಬೇಕೋ ಅದನ್ನೆಲ್ಲ ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಮೊಟ್ಟೆ ಬೇಯಿಸ್ಕೊಂಡು ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ ಪೇಸ್ಟು ಮತ್ತು ತೆಂಗಿನಕಾಯಿ, ಕಡಲೆ, ಪುದೀನ ಹಾಕಿ ರುಬ್ಬಿದಂತಹ ಪೇಸ್ಟು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟು ಕುಕ್ಕಿಂಗನ್ನು ಶುರು ಮಾಡೋಣ. ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ, ಒಂದು ಮೂರು ನಾಲ್ಕು ಸ್ಪೂನಷ್ಟು ಸಾಕು. ಈಗ ಸ್ವಲ್ಪ ಜೀರಿಗೆನ ನಾನು ಹಾಕ್ಕೊತಾ ಇದ್ದೀನಿ, ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಸಿಡಿಬಾರ್ದಲ್ಲ, ಹಾಗಾಗಿ ಸ್ವಲ್ಪ ಮುಚ್ಚಿಡ್ತೀನಿ. ಇಲ್ಲ ಅಂತಂದರೆ ಜಿಡ್ಡೆಲ್ಲ ಕಿಚನೆಲ್ಲ ಈ ಸಲ ಕ್ಲೀನ್ ಮಾಡೋ ಹೊತ್ತಿಗೆ ಸಾಕಾಗೋಯ್ತು, ಎಣ್ಣೆ ಜಿಡ್ಡನ್ನು ಕ್ಲೀನ್ ಮಾಡೋದೇ ಆಗೋಯ್ತು ನನಗೆ. ನೋಡಿ, ಜೀರಿಗೆ ಎಲ್ಲ ಚಿಟಪಟ ಅನ್ನೋದಕ್ಕೆ ಶುರುವಾಯಿತು. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. This is the best idea. So ಅದೇನು ಸಿಡಿಯಲ್ಲ, ಓಲಿದೆ, ಏರು ಪಾಸ್ ಆಗಲಿಕ್ಕೆ ಸೇಫು, ಏನು ಅಡ್ಡಿ ಇಲ್ಲ. ಇದು ಒಂದು ಅರ್ಧ ನಿಮಿಷ ಫ್ರೈ ಆಗಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು ಸ್ವಲ್ಪ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಇವಾಗ ನಾನು ಟೊಮೆಟೊ ಪೇಸ್ಟನ್ನು ಹಾಕ್ತಾಯಿದ್ದೀನಿ.
ಈ ರೀತಿ ಮಿಕ್ಸಪ್ ಮಾಡಬೇಕು. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನೀಟಾಗಿ ಈ ರೀತಿ ಮಿಕ್ಸಪ್ ಮಾಡೋಣ. ಮಾಡಿಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿ ಆ ಟೊಮೊಟೊ ಎಲ್ಲ ಬೇಯ್ಕೊಳೋದಕ್ಕೆ ಬಿಡೋಣ. ಈ ರೀತಿ ಎಣ್ಣೆ ಎಣ್ಣೆ ಎಲ್ಲ ಬಿಟ್ಕೊಳೋಕೆ ಶುರು ಆಗ್ತಾಯಿದೆ ನೋಡಿ. ಇನ್ನೊಂದು ಸ್ವಲ್ಪ, ಇನ್ನೊಂದು ನಿಮಿಷ ಬೇಯಲಿ. ಇವಾಗ ಖಾರದ ಪುಡಿ ಒಂದು ಸ್ಪೂನು, ಧನಿಯಾ ಪುಡಿ ಒಂದೂವರೆ ಸ್ಪೂನಷ್ಟು ಹಾಕ್ತೀನಿ ನಾನಿವಾಗ. ಉರಿ ಕಮ್ಮಿ ಮಾಡ್ಕೊಂಡಿದ್ದೀನಿ. ಒಂದು ಸ್ಪೂನ್ ಖಾರ ಪುಡಿ, ಧನಿಯಾ ಪುಡಿ ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ನೀರನ್ನು ಆ್ಯಡ್ ಮಾಡ್ಕೊಬೇಕು ಇದಕ್ಕೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಗ್ಲಾಸಷ್ಟು. ಯಾಕೆ ಅಂತಂದರೆ ನಾವು ತೆಂಗಿನಕಾಯಿ ಹಾಲು ಹಾಕೋದ್ರಿಂದ ಅದ್ರ ಕ್ವಾಂಟಿಟಿನೂ ಬರುತ್ತೆ. ಸೊ ಹಾಗಾಗಿ ಅಂದಾಜು ನಾಲ್ಕು ಜನಕ್ಕಾಗುವಷ್ಟು ಸಾಂಬಾರನ್ನು ನಾನು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಲಿಡ್ಡನ್ನು ಕ್ಲೋಸ್ ಮಾಡಿ ಕುದಿ ಬರೆಯೋವರೆಗೂ ಬಿಡೋಣ. ಈಗ ಇದು ಆಲ್ಮೋಸ್ಟ್ ಕುದ್ದಿದೆ ನೋಡಿ. ನಾನು ಫ್ಲೇಮನ್ನು ಕಮ್ಮಿ ಮಾಡಿಕೊಂಡು ಇವಾಗ ಇದಕ್ಕೆ ರುಬ್ಬಿಟ್ಟಿರ್ತಕ್ಕಂತಹ ಮಸಾಲ ರಸ ಏನಿದೆ ತೆಂಗಿನಕಾಯಿ ಹಾಲು, ಸೊ ಅದನ್ನು ಹಾಕ್ತಾಯಿದ್ದೀನಿ. ಅಲ್ಲ, ಸಾಂಬಾರು ಕನ್ಸಿಸ್ಟೆನ್ಸಿ ಬರುತ್ತೆ, ಬರ್ತಾ ಇದೆ. ಅದು ಕುದ್ರೆ ಇನ್ನೂ ನೀಟಾಗಿ ಬರುತ್ತೆ. ಗರಂ ಮಸಾಲ ನಾನು ಮನೇಲೇ ಈ ರೀತಿ ತಯಾರು ಮಾಡಿ ಇಟ್ಕೊಂಡಿರೋದು. ಇದರಲ್ಲಿ ಒಂದಿಷ್ಟು ಹಾಕ್ತೀನಿ, ಸಾಕಷ್ಟು. ಮನೇಲೇ ಮಾಡಿಟ್ಕೊಂಡ್ರೆ ಒಳ್ಳೆಯದು. ಲೈಟಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಸಾಂಬಾರು ಕುದಿ ಬರೋ ಅಷ್ಟರಲ್ಲಿ ಈ ಮೊಟ್ಟೆಯನ್ನು ಕಟ್ ಮಾಡಿ ಇಟ್ಕೊಳ್ಳೋಣ ನಾವು. ಎರಡು ಹೋಳು ಮಾಡಿದ್ರೆ ಸಾಕು. ನಾನು ಲಿಡ್ ಓಪನ್ ಮಾಡಿ ಸ್ವಲ್ಪ ತೋರಿಸ್ತೀನಿ ನೋಡಿ. ಈ ರೀತಿ ನೀಟಾಗಿ ಕುದೀತಾ ಇದೆ. ಒಂದು ಎರಡು ನಿಮಿಷ ಇನ್ನೂ ನೀಟಾಗಿ ಕುದೀಲಿ, ಸಾರೆಲ್ಲ ನೀಟಾಗಿ ಹೊಂದ್ಕೊಳುತ್ತೆ. ಆಮೇಲೆ ಎಗ್ಸನ್ನು ಆ್ಯಡ್ ಮಾಡೋಣ.
ಹಸ್ಬೆಂಡ್ ನಮ್ಮ ಮೇಷ್ಟ್ರು ಹರ್ಷ ಬೇಕ್ರಿದು, ಹಾಸನಲ್ಲಿ ಹರ್ಷ ಬೇಕ್ರಿಯಿಂದ ಚೋಚೋ ಮತ್ತು ಸ್ವಲ್ಪ ಸ್ವೀಟ್ಸನ್ನು ತೆಗೆದುಕೊಂಡು ಬಂದಿದ್ದಾರೆ. ನಾನೇನು ಹೇಳಿರಲಿಲ್ಲ. ಸೊ ನಾನು ಬಾಳೆಕಾಯಿ ಚಿಪ್ಸ್ ತೊಗೊಂಬನ್ನಿ ಅಂತ ಹೇಳಿದ್ದೆ, ಅವರು ಇದನ್ನು ತೊಗೊಂಬಂದಿದ್ದಾರೆ. ಹರ್ಷ ಬೇಕ್ರಿಲಿ ಸ್ವೀಟ್ಸು ತುಂಬಾ ಚೆನ್ನಾಗಿರುತ್ತೆ. ಶಬರಿಮಲೆಗೆಲ್ಲ ಹೋದಾಗೆಲ್ಲ ಸಿಗುತ್ತಲ್ಲ ಅದು. <laughs> ಸೊ ಸ್ವಲ್ಪ ಸ್ವೀಟನ್ನು ತಿಂದಿದ್ದಾರೆ, ಆಲ್ರೆಡಿ ಕಟ್ಟಾಗಿದೆ ನೋಡಿ. ನಾನಿನ್ನೂ ಟೇಸ್ಟ್ ಮಾಡಿಲ್ಲ, ಮಾಡಬೇಕು. ಊಟ ಮುಗಿಸಿ ಆಮೇಲೆ ತಿಂತೀನಿ. ಮಿಕ್ಸ್ಚರ್ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬಾ ಚೆನ್ನಾಗಿದೆ. ಒಂದು ಬಾಕ್ಸಿಗೆ ತುಂಬಿಟ್ಬಿಡ್ತೀನಿ, ಇಲ್ಲ ಅಂದರೆ ಮೆತ್ತಗಾಗೋಗ್ಬಿಡುತ್ತೆ. ಸೊ ತಿಳಿ ಸಾಂಬಾರು ಮಾಡಿದಾಗೆಲ್ಲ ನೆಂಚ್ಕೊಂಡು ತಿನ್ಬೋದು. ಮೊಟ್ಟೆನ ಆ್ಯಡ್ ಮಾಡ್ತಾಯಿದ್ದೀನಿ. ಜಾಸ್ತಿ ಏನು ಮಿಕ್ಸಪ್ ಮಾಡಬೇಡಿ, ಜಸ್ಟ್ ಹಂಗೆ ಇದು ಮಾಡಿ. ಇನ್ನು ನೆಕ್ಸ್ಟು ಒಂದು ಟೂ ಮಿನಿಟ್ಸ್ ಕುದಿಸಿದ್ರೆ ಸಾಕು. ಅದು ಎಗ್ ಫ್ಲೇವರೆಲ್ಲ ಸಾಂಬಾರಿಗೆ ನೀಟಾಗಿ ಇಳ್ಕೊಂಡಿರುತ್ತೆ. ಒಂದು ಟೂ ಮಿನಿಟ್ಸ್ ಆಯಿತು. ಸೊ ನೋಡಿ, ಎಗ್ಗೆಲ್ಲ ಸಾಂಬಾರು ಜೊತೆ ಹೊಂದ್ಕೊಂಡಿದೆ. ನೀವು ಇವಾಗ ಬೇಕಾದ್ರೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಬೇಕಾದ್ರೆ ಹಾಕೊಬೋದು, ನಾನೇನು ಹಾಕ್ತಾಯಿಲ್ಲ. ಸೊ ಈ ರೀತಿ ಎಗ್ ಸಾಂಬಾರು ಸಿಂಪಲಾಗಿ ಈ ರೀತಿ ರೆಡಿ ಆಯಿತು ನೋಡಿ. ಆಫ್ ಮಾಡ್ತಾಯಿದ್ದೀನಿ ಫ್ಲೇಮ್ನ. ಸಿಂಪಲಾಗಿ ಈ ರೀತಿ ಎಗ್ ಸಾಂಬಾರು ಪ್ರಿಪೇರ್ ಆಯಿತು. ಸೊ ಇವಾಗ ಊಟ ಮಾಡಬೇಕು. ಸೊ ಊಟಕ್ಕೆ ಬಡಿಸ್ಕೊಬೇಕು. ಸೊ ಇವಾಗಲೇ ಆಲ್ಮೋಸ್ಟ್ ಒಂದು ಎರಡೂವರೆ ಮೇಲಾಗಿದೆ, ಊಟ ಮಾಡಬೇಕು ಇವಾಗ ನಾನು. ಸೊ ಊಟ ರೆಡಿ, ಇವಾಗ ಊಟ ಮುಗಿಸ್ಬೇಕು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ. ನಾನು ಸಂಜೆ ಮಾಡ್ತೀನಿ ಮುದ್ದೆನ. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಸಿಂಪಲಾಗಿ ಎಗ್ ಸಾಂಬಾರನ್ನು ಯಾವ ರೀತಿ ಮಾಡ್ಕೊಬೋದು ಅಂದ್ಬಿಟ್ಟು ತೋರಿಸಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ಈ ವ್ಲಾಗ್ ಹೇಗಿತ್ತು ಅಂತಲೂ ತಿಳಿಸ್ಬೋದು. ಸಾಧ್ಯವಾದಷ್ಟು ಇನ್ಮೇಲೆ ಡೈಲಿ ವ್ಲಾಗ್ಸನ್ನು ಮಾಡುವಂತಹ ಪ್ರಯತ್ನವನ್ನು ಖಂಡಿತ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ಪುಟ್ಟ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವ್ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಬಾಯ್.